ಪಬ್ಲಿಕ್ ಸೇರಿದಂತೆ ಬಿಜೆಪಿ ನಾಯಕರಿಗೂ ಆಪರೇಷನ್ ಸಿಂಧೂರ ಸಮಾಧಾನ ಇಲ್ಲ. ಪಬ್ಲಿಕ್ ಮುಂದೆ ಉಗ್ರರನ್ನ ನೆಲಸಮ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಪೆಹಲ್ಗಾಮ್ನಲ್ಲಿ ಬಂದು ನಮ್ಮ ಹೆಣ್ಣು ಮಕ್ಕಳ ಮುಂದೆ ದಾಳಿ ಮಾಡ್ತಾರೆ ಅಂದ್ರೆ ಹೇಗೆ? ನಮ್ಮ ಸೇನೆ ಬಲಿಷ್ಠವಾಗಿದೆ, ಅದು ಸಿಂಧೂರ ಆಪರೇಷನ್ ಇಂದ ತಿಳಿದಿದೆ ಎಂದ್ರು. ಇಂತಹ ಶಕ್ತಿವಂತ ದೇಶದಲ್ಲಿ ಪದೇ ಪದೇ ದಾಳಿಗಳಾಗುತ್ತವೆ ಅಂದ್ರೆ ಹೇಗೆ ಸಾಧ್ಯ? ಅದಕ್ಕೆ ಸೇನೆಗೆ ಫ್ರೀ ಹ್ಯಾಂಡ್ ಕೊಡಬೇಕು. ಪೆಹಲ್ಗಾಮ್ ದಾಳಿಗೆ ಕಾರಣರಾದ ಉಗ್ರಗಾಮಿಗಳನ್ನ ಹೊಡೆಯಬೇಕು. ಇಲ್ಲಿರುವ ಉಗ್ರರನ್ನ ಮೊದಲಿಗೆ ಹೊಡೆಯಬೇಕು. ಆದ್ರೆ ಎಲ್ಲೋ ಹೊಡೆದಿದ್ದೇವೆ ಅನ್ನೋದೇ ನಮಗೆ ಬೇಸರ. ನಮ್ಮ ನಿರೀಕ್ಷೆ ಹುಸಿಯಾಗಿದೆ. ಮತ್ತಷ್ಟು ದಾಳಿಯ ನಿರೀಕ್ಷೆ ಇತ್ತು ಎಂದು ಶಾಸಕ ಕೊತ್ತೂರು ಮಂಜುನಾಥ್ ಸ್ಪಷ್ಟನೆ ನೀಡಿದ್ದಾರೆ. ಆಪರೇಷನ್ ಸಿಂಧೂರ್ ಬಗ್ಗೆ ನಾನು ಹಗುರವಾಗಿ ಮಾತನಾಡಿಲ್ಲ, ಮಾತನಾಡುವುದೂ ಇಲ್ಲ. ನಮ್ಮ ದೇಶ 2 ವರ್ಷಗಳ ಹಿಂದೆ ಪುಲ್ವಾಮಾ ದಾಳಿಯಲ್ಲಿ ಸೈನಿಕರು ಮೃತಪಟ್ರು. ಅವರು ನಮ್ಮ ದೇಶದವರಲ್ಲವೇ?
ಟೆರರಿಸ್ಟನ್ನು ಕಿತ್ತಾಗೋದಕ್ಕೆ ಚಾನ್ಸ್ ಸಿಕ್ಕಿತ್ತು. ಈ ಚಾನ್ಸನ್ನು ಹಾಳು ಮಾಡಿಕೊಂಡ್ರು ಅಷ್ಟೇ, ಬೇರೆ ಏನಿಲ್ಲ. ಸಮಾಧಾನಕರವಾದಂಥ ಒಂದು ಕ್ರಮ ಅಲ್ಲ.
ನೀವು ಇನ್ನೂ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಿದ್ರ?
ಹೌದು, ನಮಗೆ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ದೀವಿ ಅಂದರೆ, ಅವ್ರು ಯಾರು ಹೊಡೆದಿದ್ದಾರೆ 4-5 ಜನ ಹಿಡ್ಕೊಂಡ್ಬರ್ತಾರೆ. ಹಿಡ್ಕೊಂಡು ಬಂದು ನಮ್ಮ ಹೆಣ್ಮಕ್ಳ ಕೈಯಲ್ಲಿ ಗನ್ನುಗಳು ಕೊಟ್ಟು ಇಲ್ಲ ಸೂಜಿಗಳು ಕೊಟ್ಟು ಅವ್ರನ್ನ ಸುಚ್ಚಿಸಿ, ಇಲ್ಲ ಏನಾದರೂ ಗನ್ನುಗಳಲ್ಲಿ ಶೂಟ್ ಮಾಡೋಕ್ಕೋ ಇಲ್ಲ ಕಾಲು ಕತ್ತರಿಸಿ ಕೈ ಕತ್ತರಿಸಿ ಏನೋ ನಮ್ಮ ಹೆಣ್ಮಕ್ಳ ಕೈಯಲ್ಲಿ ಮಾಡಿಸ್ತಾರೆ ಅಂತ ಒಂದಿತ್ತು. ಆಮೇಲೆ ಅವರು ಬೇರೆ ಯಾವುದು ಬುಡ ಯಾವುದು ಅಂತ ತಿಳ್ಕೊಂಡು ಅವ್ರನ್ನೆಲ್ಲ ಹಿಡ್ಕೊಂಡು ಬರ್ತಾರೆ. ಅವ್ರನ್ನೆಲ್ಲ ಹಿಡ್ಕೊಂಡು ಬಂದು ಇದನ್ನು ತುಂಬ ಇಶ್ಯೂ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಅವರು ಸಾಯಿಸಿದ್ದವ್ರನ್ನ 5 ಜನ 6 ಜನ ಬಂದು ಅಲ್ಲಿ ಗನ್ನುಗಳು ಶೂಟ್ ಮಾಡಿಬಿಟ್ಟು ಹೋದ್ರಲ್ಲ, ಅವ್ರನ್ನ ಹಿಡ್ಕೊಂಡು ಬಂದು ನಮ್ಮ ಹೆಣ್ಮಕ್ಳ ಕೈಯಲ್ಲಿ ಕೊಡಲಿ ಅವ್ರನ್ನ. ಆರಂಭ ಅಂತೆಲ್ಲ ಕರಣ ವಿರಾಮ ಇದೇನೋ ವಿರಾಮ ಅಂತ ಹೇಳ್ಬಿಟ್ಟವ್ರಲ್ಲ, ಇನ್ನೇನು ಆರಂಭನೇ ಅಂತ ಹೇಳಿದ್ರೆ ಆರಂಭ ಮಾಡಿದ್ದಾರೆ.
ಕದನ ವಿರಾಮ.
ಆರಂಭ ಮಾಡಿ ಮೇಲೆ ಹಂಗೆ ಸುತ್ತಾಡ್ಬಿಟ್ಟು ಇಳಿಸ್ಬಿಟ್ಟವ್ರೆಲ್ಲ. ಯಾರು ಇಸ್ರೇಲ್ ಇರೋದು ಇಷ್ಟು ಊರು, ಯಾರ ಮಾತನ್ನ ಕೇಳಿದ್ನ ಇಸ್ರೇಲ್ ಅವರು? ಎಲ್ಲ ಊರವರು ಹೇಳಿದ್ರು ಬೇಡ ಹೊಡಿಬೇಡ್ರಿ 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 ಅಂತ ಕೇಳ್ದ. ಅವ್ರ ಜನನ 60 ಜನ 70 ಜನ ತೊಗೊಂಡೋಗಿ ಇಟ್ಕೊಂಡಿದ್ದಾರೆ ಅವರೊಂದು ಕಾರಣಕ್ಕೆ ಯಾರು ಹೇಳಿದ್ರು ಕಳ್ಳು ಒಡೆದು ಸರ್ವನಾಶ ಮಾಡಾಕ್ಬಿಟ್ರು. ನಾವನ್ನ ಹೇಳ್ತಾ ಇದ್ದೀವಿ ಟೆರರಿಸ್ಟ್ನ ಹೊಡೀರಿ ಅಂತ ಹೇಳ್ತಾ ಇದ್ದೀವಿ. ಅವರು ಊರುಗಳು ಊರುಗಳೇ ಬಿಲ್ಡಿಂಗ್ಗಳು ಮನೆಗಳು ಕಾರುಗಳು ಗಾಡಿಗಳು ಸರ್ವನಾಶ ಮಾಡಾಕ್ಬಿಟ್ರು.
ಆಗ ಬಂದ RDX ಎಲ್ಲಿಂದ ಬಂತು? ಇದಕ್ಕೆಲ್ಲ ಮೂಲ ಯಾವುದು? ಆ ರೀತಿಯಲ್ಲಿ ಸ್ವಾತಂತ್ರ್ಯ ಬಂದಾಗಿನಿಂದಲೂ ಈ ರೀತಿ ಆಗುತ್ತಿದೆ. ಇದಕ್ಕೆ ಅಂತಿಮ ಎಲ್ಲಿದೆ? ನಾವು ಬಲಿಷ್ಠವಾದ ದೇಶ, ಇಡೀ ಪ್ರಪಂಚದಲ್ಲಿ ನಾವು ಕೆಲಸ ಮಾಡುತ್ತಿದ್ದೇವೆ. ನಾನು ನಿನ್ನೆ ಹೇಳಿದ ಮಾತಿನಲ್ಲಿ ಯಾರ ಮೇಲೆಯೂ ಆರೋಪ ಮಾಡಿಲ್ಲ ಎಂದ್ರು. ನಮ್ಮ ಮನೆಯಲ್ಲಿರುವ ಕಳ್ಳನನ್ನ ಬಿಟ್ಟು ಅಲ್ಲಿ ಹೋಗಿ ಉಗ್ರಗಾಮಿಗಳನ್ನ ಹಿಡಿದಿದ್ದೇವೆ ಅಂದ್ರೆ ಪ್ರಪಂಚದಲ್ಲಿ ಉಗ್ರಗಾಮಿಗಳಿಗೆ ಎಲ್ಲಿಯೇ ಮಟ್ಟ ಹಾಕಿದ್ರೂ ನಮ್ಮ ಬೆಂಬಲ ಇದೆ. ಆದರೆ ದೇಶದಲ್ಲಿಯೇ ಇರುವ ಉಗ್ರಗಾಮಿಗಳನ್ನ ಬಿಟ್ಟಿದ್ದೀರಾ? ಇವರನ್ನೇ ಹಿಡಿದಿದ್ರೆ ಪ್ಲಾನ್ ಮಾಡಿ ಎಲ್ಲವನ್ನ ತಿಳಿದುಕೊಂಡು ಪ್ಲಾನ್ ಮಾಡಬಹುದಿತ್ತ. ಶ್ರೀಲಂಕಾಗೆ ಹೋದ್ರು ಅಂದ್ರೆ ನಮ್ಮ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಯಿತಾ ಎಂದು ಪ್ರಶ್ನೆ ಮಾಡಿದ್ರ.
ಇವತ್ತು ಪಬ್ಲಿಕ್ ಏನು ಮಾತನಾಡ್ತಾರೆ ಅದನ್ನೇ ನಾನು ಹೇಳ್ತಿರೋದು. ನಾವು ಸಮಾಧಾನಕರವಾದ ಪ್ರತೀಕಾರ ತೀರಿಸಿಕೊಂಡಿಲ್ಲ ಎನ್ನುವುದು ನನ್ನ ವಾದ. ನಮ್ಮ ಹೆಣ್ಣು ಮಕ್ಕಳ ಅರಿಶಿನ ಕುಂಕುಮ ಅಳಿಸಿದವರಿಗೆ ಇದೇನಾ ಶಿಕ್ಷೆ ಎಂದು ಸೇನೆ ಉಗ್ರರ ಹತ್ಯೆ ಕುರಿತ ಬೇಜವಾಬ್ದಾರಿ ಹೇಳಿಕೆಗೆ ಖಂಡನೆ ವ್ಯಕ್ತವಾದ ಹಿನ್ನೆಲೆ ಕೋಲಾರ ಕಾಂಗ್ರೆಸ್ ಶಾಸಕ ಕೊತ್ತೂರು ಮಂಜುನಾಥ್ ಸ್ಪಷ್ಟನೆ ನೀಡಿದರು. News bureau, CTV news, Chikkaballapur.